ಇರುಮುಡಿಯ ಹೊತ್ತು ನಡೆಕಟ್ಟಿ ಮರುವೂರಿನತ್ತ, ಕಳೆವುದೆಲ್ಲ ಕಷ್ಟಗಳು ಅವಳ ಬಳಿಗೆ ಸೇರುತ್ತ.
ಶಕ್ತಿಮಾಲೆ ಅಮ್ಮನ ಶಕ್ತಿಯುತವಾದ ಮಾಲೆ, ನಮ್ಮ ಅಜ್ಞಾನವನ್ನು ನೀಗಿಸುವ ಅಮ್ಮನ ದೈವಿಕ ಮಾಲೆ, ನಮ್ಮ ಬಾಳಿನಲ್ಲಿ ಏಳಿಗೆ ಹೊಂದಲು ಅಮ್ಮ ಅನುಗ್ರಹಿಸಿರುವ ಮಾಲೆ.
ತೈಪೂಸ ಶಕ್ತಿಮಾಲೆ Irumudi ಮಹೋತ್ಸವ ಇದೇ ಡಿಸೆಂಬರ್ 1, 2023 ಶುಕ್ರವಾರದಿಂದ ಜನವರಿ 24, 2024 ಬುಧವಾರದವರೆಗೆ. ಜನವರಿ 25 ಗುರುವಾರದಂದು ThaipoosaJyothi ಮಹೋತ್ಸವ. ಶಕ್ತಿಮಾಲೆ ಧರಿಸಲು ನಿಮ್ಮ ಹತ್ತಿರದಲ್ಲಿರುವ ವಾರ ಪೂಜಾ ಮಂಡಳಿಯನ್ನು ಸಂಪರ್ಕಿಸಿ. ಎಲ್ಲರೂ ಧರಿಸೋಣ ಶಕ್ತಿಮಾಲೆ Irumudi, ಅನುಗ್ರಹವ ಪಡೆಯೋಣ ಭಕ್ತಿಯಿಂದ ಬೇಡಿ.
OmSakthi.
ಬಾಯನ್ನು ತೆರೆದರೆ ಬಾಯಲ್ಲಿರುವುದೆಲ್ಲವೂ ಹೊರಗಡೆ ಬಂದು ಬಿಡುತ್ತದೆ. ಆದ್ದರಿಂದಲೇ ಮೌನವನ್ನಾಚರಿಸಬೇಕು. ಇರುಮುಡಿಯೊಡನೆ ಒಳಗೆ ಬರುವಾಗ ಯಾಕೆ ಮೌನ ಇರಬೇಕು? ಇರುಮುಡಿಯ ಗಂಟನ್ನು ಕಳಚುವಾಗ ನಿನ್ನ ಮನಸ್ಸನ್ನು ನಿಯಂತ್ರಿಸಲು ಮೌನವಾಗಿ ಇರಬೇಕು.
OmSakthi.
ವಿವರಣೆ: ಇರುಮುಡಿಯು ನಮ್ಮ ಪೂರ್ವ ಜನ್ಮದ ಕರ್ಮಗಳನ್ನು ಕಳೆಯಲು ನಾವು ಆಚರಿಸುವ ಒಂದು ವ್ರತವಿಧಾನವಾಗಿರುತ್ತದೆ. ಇದನ್ನು ನಿಯಮಬದ್ಧವಾಗಿ ಶಿಸ್ತಿನಿಂದ ಆಚರಿಸಬೇಕು. ಉದಾಹರಣೆಗೆ, ನಾವು ಅಡುಗೆಯನ್ನು ಮಾಡುತ್ತಿರುವಾಗ ನಮ್ಮ ಮನಸ್ಸು ಮತ್ತು ಆಲೋಚನೆಯು ಅಡುಗೆಗೆ ಸಂಬಂಧಪಟ್ಟ ಕಾರ್ಯದಲ್ಲಿ ಇಲ್ಲದೇ ಇದ್ದರೆ ನಾವು ಮಾಡುತ್ತಿರುವಂತಹ ಅಡುಗೆಯು ರುಚಿಕರವಾಗಿಯೂ ಸ್ವಾದಿಷ್ಟವಾಗಿಯೂ ಮೂಡಿಬರುವುದಿಲ್ಲ. ಅದರ ಹಾಗೆಯೇ ಶಕ್ತಿಮಾಲೆ ಇರುಮುಡಿಯನ್ನು ಸಲ್ಲಿಸುವಾಗ ಗಮನವಾಗಿರಬೇಕು. ಆಗ ಮಾತ್ರವೇ ವ್ರತವನ್ನು ಆಚರಿಸಿದ್ದಕ್ಕಾದ ಪರಿಪೂರ್ಣ ಫಲ ನಮಗೆ ಸಿಗುತ್ತದೆ. ಯೂಟ್ಯೂಬ್ನಲ್ಲಿ ಯಾವುದಾದರೂ ಒಂದು ಚಿತ್ರಣವನ್ನು ನೋಡುವಾಗ ಅದನ್ನು ಪುನಃ ರೀಪ್ಲೇ ಮಾಡಿ ನೋಡಬಹುದು. ಆದರೆ ಇರುಮುಡಿಯನ್ನು ಸಲ್ಲಿಸುವುದರಲ್ಲಿ ಹಾಗೆ ನಾವು ಮಾಡಲು ಆಗುವುದಿಲ್ಲ. ಒಂದು ವೇಳೆ ಏನಾದರೂ ತಪ್ಪಾದರೆ ಮುಂದಿನ ವರ್ಷದ ಇರುಮುಡಿಯ ಅವಕಾಶದವರೆಗೂ ನಾವು ಕಾಯಬೇಕಾಗಿರುತ್ತದೆ. ಆದ್ದರಿಂದ ಪೂಜ್ಯನೀಯ ಅಮ್ಮನವರು ಸೂಚಿಸಿರುವ ಹಾಗೆ ಮೌನವನ್ನಾಚರಿಸಿ ಸಂಪೂರ್ಣ ಮನಸ್ಸಿನೊಂದಿಗೆ ಇರುಮುಡಿಯನ್ನು ಸಲ್ಲಿಸಲು ನಾವು ಮುಂದಾಗಬೇಕು. ಹಾಗೆ ಮಾಡಿದ್ದಲ್ಲಿ ನಮ್ಮ ಬೇಡಿಕೆಗಳೆಲ್ಲವೂ ಈಡೇರುವುದರೊಡನೆ Irumudi ವ್ರತವನ್ನಾಚರಿಸಿದ್ದಕ್ಕಾದ ಪರಿಪೂರ್ಣ ಫಲ ನಮಗೆ ಪ್ರಾಪ್ತಿಯಾಗುತ್ತದೆ. ಓಂ ಶಕ್ತಿ.
ಅಮ್ಮನ ನೆನೆ ಮನವೇ, ಮೇಲ್ಮರವೂರಮ್ಮನ ನೆನೆ ಮನವೇ.